ಬಡ ಪ್ರತಿಭಾವಂತ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡಲು ಸಿದ್ಧ ಎಂಎಸ್ ಕೊಪ್ಪ. ಎಸ್ಎನ್ಡಿ ಶಾಲೆಯಲ್ಲಿ ಸ್ಕಾಲರ್ಶಿಪ್ ಎಕ್ಸಾಮ್. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗಾಗಿ ಗುಣಮಟ್ಟದ ಶಿಕ್ಷಣ ನೀಡಲು ಎಸ್ಎನ್ಡಿ ಪಬ್ಲಿಕ್ ಸ್ಕೂಲ್ ಆರಂಭಿಸಿದ್ದೇವೆ. ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಸಂಪೂರ್ಣ ಉಚಿತ ಶಿಕ್ಷಣ ನೀಡಲು ಚನ್ನಬಸವ ಮಹಾಸ್ವಾಮಿಗಳ ಆಶಯದಂತೆ ಅವರ ಹೆಸರಿನಲ್ಲಿ 1 ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ ಪರೀಕ್ಷೆಯನ್ನ ಏರ್ಪಡಿಸಿದ್ದೇವೆ ಎಂದು ಚನ್ನಬಸವ ಎಜುಕೇಷನ್ ರೂರಲ್ ಕಲ್ಚರ್ ಸೊಸೈಟಿಯ ಅಧ್ಯಕ್ಷ ಮಂಜುನಾಥ್ ಕೊಪ್ಪ ಹೇಳಿದರು. ರವಿವಾರ ಹುಲ್ಲೂರಿನ ತಮ್ಮ ಎಸ್ಎನ್ಡಿ ಪಬ್ಲಿಕ್ ಸ್ಕೂಲ್ನಲ್ಲಿ 4 ಮತ್ತು 7ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದ ಸ್ಕಾಲರ್ಶಿಪ್ ಎಕ್ಸಾಮ್ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು. ವಿವಿಧ ತಾಲೂಕು, ಜಿಲ್ಲೆಗಳಿಂದ ಆಗಮಿಸಿದ್ದ 400ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಲ್ಲಿ ಟಾಪ್ 5 ಬಂದಂತಹ ವಿದ್ಯಾರ್ಥಿಗಳು, 4ನೇ ತರಗತಿಯಲ್ಲಿ ಐದು ವಿದ್ಯಾರ್ಥಿಗಳು ಹಾಗೂ 7ನೇ ತರಗತಿಯಲ್ಲಿ ಐದು ವಿದ್ಯಾರ್ಥಿಗಳು, ಒಟ್ಟು 10 ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಉಚಿತ ಶಿಕ್ಷಣ ನೀಡಲಾಗುತ್ತದೆ. ಅಂತೆಯೇ ಅತಿ ಹೆಚ್ಚು ಅಂಕಗಳನ್ನು ಪಡೆದ 10 ವಿದ್ಯಾರ್ಥಿಗಳಿಗೆ ಪ್ರವೇಶಾತಿಯಲ್ಲಿ ಶೇಕಡಾ 50ರಷ್ಟು ರಿಯಾಯಿತಿಯನ್ನ ನೀಡುತ್ತೇವೆ ಮತ್ತು ಅದೇ ರೀತಿ ಪರೀಕ್ಷೆಯನ್ನ ಬರೆದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಶೇಕಡ 10ರಷ್ಟು ರಿಯಾಯಿತಿಯನ್ನ ನೀಡುತ್ತಿದ್ದೇವೆ. ಶೇಕಡ 50ರಷ್ಟು ರಿಯಾಯಿತಿಯನ್ನ ಪಡೆದಂತಹ 10 ವಿದ್ಯಾರ್ಥಿಗಳಲ್ಲಿ ಕಡು ಬಡವ ವಿದ್ಯಾರ್ಥಿಗಳು ಕಂಡು ಬಂದಲ್ಲಿ, ಅವರು ಶಾಲಾ ಫೀ ಕಟ್ಟಲು ಶಕ್ತರಲ್ಲವೆಂದು ತಿಳಿದು ಬಂದರೆ ಅಂತಹ ವಿದ್ಯಾರ್ಥಿಗಳಿಗೆ ಸಹ ಸಂಪೂರ್ಣ ಉಚಿತ ಶಿಕ್ಷಣವನ್ನ ನೀಡುತ್ತೇವೆ ಎಂದು ಘೋಷಣೆ ಮಾಡಿದರು.
ತರಗತಿ ಮಕ್ಕಳಿಗಾಗಿ ಪರೀಕ್ಷೆಯನ್ನು ಏರ್ಪಡಿಸಿದ್ದೀವಿ. ಈ ಪರೀಕ್ಷೆ ಒಳಗ ಪ್ರಥಮವಾಗಿ ಆಯ್ಕೆಯಾದಂತ, ಅತಿ ಹೆಚ್ಚು ಆಯ್ಕೆಯಾದಂತ ಐದು ಮಕ್ಕಳಿಗೆ ಯಾವುದೇ ಶುಲ್ಕವನ್ನ ತೆಗೆದುಕೊಳ್ಳದೆ ಉಚಿತವಾದಂತಹ ಶಿಕ್ಷಣವನ್ನ ಕೊಡೋದು ನಮ್ಮ ಗುರಿಯಾಗಿತ್ತು. ಅದು ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಮಹಾಸ್ವಾಮಿಗಳ ಆಶಯನೂ ಕೂಡ ಆಗಿತ್ತು. ಆ ಉದ್ದೇಶದಿಂದ ಈ ವರ್ಷ ನಾವು 7ನೇ ತರಗತಿಯ ಐದು ಮಕ್ಕಳು, ಅಯ್ಯೋ, 4ನೇ ತರಗತಿಯ ಐದು ಮಕ್ಕಳು ಪ್ಲಸ್ ಇನ್ನು 50% ಶುಲ್ಕವನ್ನ ತೆಗೆದುಕೊಂಡು ಮತ್ತೆ ಐದೈದು ಒಟ್ಟು 20. ನಮ್ಮ ಶಾಲೆಯಲ್ಲಿ 5+5 ಅಲ್ಲಿ ಆಯ್ಕೆಯಾಗಿದ್ದಾರೆ. ಅಂದ್ರೆ ನಾವು 10 ವಿದ್ಯಾರ್ಥಿಗಳಿಗೆ, ಅಂದ್ರೆ ಐದು 4ನೇ ತರಗತಿ, ಐದು 7ನೇ ತರಗತಿ ವಿದ್ಯಾರ್ಥಿಗಳಿಗೆ ಯಾವುದೇ ಶುಲ್ಕವನ್ನ ತೆಗೆದುಕೊಳ್ಳದೆ ಫ್ರೀಯಾಗಿ ನಾವು ಅಡ್ಮಿಷನ್ ಮಾಡ್ಕೋತೀವಿ. ಅವರಿಗೆ 1 ಲಕ್ಷದವರೆಗೂ ಕೂಡ ನಾವು ಸ್ಕಾಲರ್ಶಿಪ್ ಅನ್ನ ಘೋಷಣೆ ಮಾಡಿದ್ದೀವಿ. ಆದರೆ ನಮ್ಮ ಮಾಧ್ಯಮ ಮಿತ್ರರು, ಅಲ್ಲ, ನೀವು ಕೇವಲ ಐದೇ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದೀರಿ, ಎಂಡ್ಬಿಲಲ್ಲಿ ಐದೇ ವಿದ್ಯಾರ್ಥಿಗಳಿದ್ದಾರೆ, ಆದರೆ ಅದು ಸಮಂಜಸವಾದಂಥದ್ದಲ್ಲ. ಅಷ್ಟೊಂದು ದೂರಿಂದ ಬಂದಿರ್ತಾರ. ನೀವು ಏನೈತೆ ಅವರಿಗೆ ಇನ್ನು ನೀವು ಐದು ಪ್ಲಸ್ ಐದು ಸೇರಿಸ್ಕೋರಿ. ಐದು ಉಚಿತವಾಗಿ ಏನೈತಿ ತೆಗೆದುಕೊಂಡಿದ್ರಿ, ಐದು 50 ಪರ್ಸೆಂಟೇಜನ್ನ ಆ ಮಕ್ಕಳಿಗೆ ಅವಕಾಶವನ್ನು ಕೊಡ್ರಿ. ನಮ್ಮ ಶಾಲಾ ಶುಲ್ಕ 15,000 ರೂಪಾಯಿ ಇದೆ. ಅದರಲ್ಲಿ ಕೇವಲ 7,000 ರೂಪಾಯಿ ತಗೊಂಡು ಆ ಮಕ್ಕಳಿಗೆ ಒಂದು ಅವಕಾಶ ಮಾಡಿ ಕೊಡ್ರಿ. ನೀವು ವಂಚನೆ ಮಾಡಬೇಡ್ರಿ ಕೇವಲ ಐದೇ ಮಕ್ಕಳಿಗೆ ಅಂತೇಳಿ ಮಾಧ್ಯಮ ಮಿತ್ರರು ದೂರವಾಣಿ ಮೂಲಕ ಹೇಳಿದಾಗ ಅವರ ಒಂದು ವಿನಂತಿಯ ಮೇರೆಗೆ ನಮ್ಮ ಸಂಸ್ಥೆಯು ಕೂಡ ಹಾಗೆ ನಮ್ಮ ಸಂಸ್ಥೆಯ ಪದಾಧಿಕಾರಿಗಳು ಚರ್ಚಿಸಿದಾಗ ಆಯ್ತು, ಮತ್ತೆ 10 ವಿದ್ಯಾರ್ಥಿಗಳಿಗೆ ಯಾವುದೇ ಶುಲ್ಕವನ್ನು ತೆಗೆದುಕೊಳ್ಳದೆ ನಾವು ಹೇಳಿದ್ದೀವಿ, ಕೇವಲ 50% ಅಂತ ಮಾತಾಡಿದ್ದೀವಿ. ಮತ್ತೆ ನಾವು 50% ಅನ್ನ ನಾವು ಈ ವಿದ್ಯಾರ್ಥಿಗಳಿಗೆ ತೆಗೆದುಕೊಡ್ತೀವಿ. ಮತ್ತೆ ನಾವು ಸರ್ 50 ಅಲ್ಲ, ನಾವು ಇದರಲ್ಲಿ ಬಹಳ ಬಡತನದ ರೇಖೆಗಿಂತ ಇನ್ನೂ ಕಡಿಮೆ ಇದ್ದೀವಿ ಅಂದ್ರೆ ಆ ಮಕ್ಕಳಿಗೆ ನಾವು ಯಾವುದೇ ಶುಲ್ಕವನ್ನು ಕೂಡ ನಾವು ತೆಗೆದುಕೊಳ್ಳುವುದಿಲ್ಲ. ಈಗ ಮತ್ತೆ ಸ್ಪಷ್ಟಪಡಿಸ್ತಾ ಇದ್ದೀವಿ, 50% ನಾವು ತೆಗೆದುಕೊಳ್ತೀವಿ ಅಂತೇಳಿ ಮಾಧ್ಯಮದಲ್ಲಿ ನಾವು ಪ್ರಕಟಣೆಯನ್ನು ಕೊಟ್ಟಿದ್ದೀವಿ. ಸರ್, ನಾವು ಬಹಳಷ್ಟು ಬಡತನ ರೇಖೆಗಿಂತ ಕಡಿಮೆ ಇದ್ದೀವಿ. ಓದಲು ಮಕ್ಕಳ ನಾ ಊರಿನ ಹಿರಿಯರಿಂದ ಪ್ರಮಾಣ ಪತ್ರವನ್ನು ಏನಾದರೂ ತಂದ್ರೆ ಈ ಹುಡುಗ ಬಹಳಷ್ಟು ಬಡತನದಲ್ಲಿ ಇದೆ, ತಾವೇನೈತೆ ಆ ಮಗುವಿಗೆ ಏನೋ ಶುಲ್ಕವನ್ನ ತೆಗೆದುಕೊಳ್ಬೇಡಿ ಅನ್ನುವಂತ ಒಂದು ಸ್ಪಷ್ಟ ಸಂದೇಶ ತಮ್ಮ ಗ್ರಾಮದ ವತಿಯಿಂದ ಬಂದ್ರೆ ನಾವು ಈ ಮಕ್ಕಳಿಗೂ ಕೂಡ ಯಾವುದೇ ಶುಲ್ಕವನ್ನ ತೆಗೆದುಕೊಳ್ಳೋದಿಲ್ಲ ಅನ್ನುವಂತ ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡ್ತೀವಿ. ಯಾಕಪ್ಪ ಅಂದ್ರೆ ಚಡಚಣದಿಂದ ಬಂದಿದ್ದಾರ, ಎಲ್ಲೋ ಬೆಳಗಾವಿಯಿಂದ ಬಂದಿದ್ದಾರ, ಕೊಪ್ಪಳ ಡಿಸ್ಟಿಕ್ ಇಂದ ಬಂದಿದ್ದಾರ, ಆ ಮಕ್ಕಳಿಗೆ ಅನ್ಯಾಯ ಆಗಬಾರದು ಅನ್ನೋ ಉದ್ದೇಶದಿಂದ ಮತ್ತೆ ನಾನು 10 ವಿದ್ಯಾರ್ಥಿಗಳ ಶಾಲಾ ಶುಲ್ಕದಲ್ಲಿ ಸಂಪೂರ್ಣವಾಗಿ ರಿಯಾಯಿತಿಯನ್ನ ಮಾಡಲು ಸಿದ್ಧನಿದ್ದೇನೆ. ಇದೇ ವೇದಿಕೆ ಮೂಲಕ ತಮ್ಮ ಮಾಧ್ಯಮದ ಮೂಲಕ ಈ ವಿದ್ಯಾರ್ಥಿಗಳಿಗೂ ಕೂಡ 50% ಅಂತ ಹೇಳಿದ್ದೀವಿ. ಆ ಊರಿನವರು ಬಂದು ವಿನಂತಿಯನ್ನು ಮಾಡಿದರೆ ಆ ಮಗು ಮತ್ತೆ ಬಹಳಷ್ಟು ಬಡತನದಲ್ಲಿದ್ದರೆ ಸಂಪೂರ್ಣವಾಗಿ ವಿನಾಯಿತಿ ನೀಡಿ 10+10 ಮಕ್ಕಳಿಗೆ ಉಚಿತವಾದಂತಹ ಶಿಕ್ಷಣವನ್ನು ನೀಡಲು ನಮ್ಮ ಸಂಸ್ಥೆ ಸಿದ್ಧ.
ಗಣ್ಯ ಮುಖಂಡರಾದ ಮುತ್ತಣ್ಣ ಹುಗ್ಗಿ, ಸುರೇಶ್ ಹಳಮನಿ, ಬಸವರಾಜ ಬೋಳಶೆಟ್ಟಿ ಮಾತನಾಡಿ, ಗ್ರಾಮೀಣ ಭಾಗದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಪರೀಕ್ಷೆಯ ಮೂಲಕ ಅವರ ಪ್ರತಿಭೆಯನ್ನ ಗುರುತಿಸಿ ಅವರಿಗೆ ಉಚಿತ ಶಿಕ್ಷಣ ಕೊಡುತ್ತಿರುವುದು ಮಾದರಿಯಾಗಿದೆ. ಎಸ್ಎನ್ಡಿ ಹುಲ್ಲೂರು ಪಬ್ಲಿಕ್ ಸ್ಕೂಲ್ ಗುಣಾತ್ಮಕ ಶಿಕ್ಷಣ ನೀಡುತ್ತಾ ಬಂದಿದೆ. ಮಕ್ಕಳಲ್ಲಿ ಆತ್ಮವಿಶ್ವಾಸ ಮೂಡಿಸಲು ಇಂತಹ ಪರೀಕ್ಷೆ ಸಹಾಯಕರವಾಗಿದೆ ಎಂದರು.
ಉತ್ತರೋತ್ತರವಾಗಿ ಬೆಳೆಯೋಗೋಸ್ಕರ, ಮುದ್ದು ಮಕ್ಕಳಿಗೆ ಒಂದು ಉಚಿತ ಶಿಕ್ಷಣ ನೀಡುವಗೋಸ್ಕರ ಈಗಾಗಲೇ ಪ್ರತಿ ವರ್ಷ ಒಂದು ಹೊಸ ಹೊಸ ಶಿಕ್ಷಣದಲ್ಲಿ ಹೊಸ ನೀತಿಯನ್ನು ಅಳವಡಿಸುತ್ತಾ ಬಂದಿದ್ದಾರೆ. ಈ ಸಂಸ್ಥೆ ಇವತ್ತ ಮುದ್ದು ಮಕ್ಕಳ ಆದಿಯಾಗಿ ಇವತ್ತ ಪರೀಕ್ಷೆಯ ಒಂದು ಮೌಲ್ಯಮಾಪನ ಅಂಕಗಳ ಆಧಾರದ ಮೇಲೆ ಈ ಶಾಲೆಯ ಮಕ್ಕಳಿಗೆ ಉಚಿತವಾಗಿ 4ನೇ ತರಗತಿಯ ಮಕ್ಕಳಿಗೂ ಮತ್ತು 7ನೇ ತರಗತಿಯ ಮಕ್ಕಳಿಗೂ ಸುಮಾರು 5 5 ಪ್ಲಸ್ 10 ಜನ ಮತ್ತು ಇನ್ನೂ 10 ಜನ ಬಡ ಮಕ್ಕಳಿಗೂ ಉಚಿತವಾಗಿ ಶಿಕ್ಷಣ ಇವತ್ತು ಸ್ಕಾಲರ್ಶಿಪ್ ಯಾವುದೇ ಮತ್ತು ಸ್ಕೂಲ್ ಫೀಸ್ ಒಂದು ಮುದ್ದು ಬಡ ಮಕ್ಕಳಿಗೆ ಒಂದು ಶಿಕ್ಷಣ ದಾನ ರೂಪದಲ್ಲಿ ಕೊಡ್ತಾ ಇದೆಯಲ್ಲ, ಇದು ಸಂತೋಷದ ವಿಷಯ. ಸ್ಥಾಪಿಸಿದೆ ಅಂದರೆ ಬಹಳ ಸಂತೋಷದ ವಿಷಯ ನಮ್ಮ ಹಳ್ಳಿಗಳಲ್ಲಿ.
ಶ್ರೀಯುತ ಮಂಜು ಕೊಪ್ಪ ಅವರು ಈ ಶಾಲೆಯ ಅಧ್ಯಕ್ಷರಾಗಿ ಈ ಒಂದು ಮುದ್ದು ಮಕ್ಕಳಿಗೆ, ಇವತ್ತ ಪ್ರತಿಭಾವಂತ ಮಕ್ಕಳಿಗೆ, ಇವತ್ತ ಎಲ್ಲರ ಸಮ್ಮುಖದಲ್ಲಿ, ಇವತ್ತ ಮಾಧ್ಯಮದ ಮಿತ್ರರ ಸಹೋದರರ ಸಮ್ಮುಖದಲ್ಲಿ ಈ ಒಂದು ಶಾಲೆ ಉತ್ತರೋತ್ತರವಾಗಿ ಬೆಳೆಯಲಿಕ್ಕೆ ಅವರು ಸಹಕಾರ ನೀಡ್ತಾ ಇದ್ದಾರಲ್ಲ, ಅದು ನನಗೆ ಸಂತೋಷದ ವಿಷಯ. ಯಾಕಂದ್ರೆ ಬಡ ಮಕ್ಕಳು ಇದ್ದಾರೆ, ಎಳೆ ಮನೆ ಕಾಯಾಗಿ ಆ ಬಡ ಮಕ್ಕಳು ಎಲ್ಲೋ ಕೂತಿರ್ತಾವೆ. ಆ ಮಕ್ಕಳಿಗೆ ಈ ಶಿಕ್ಷಣ ಇಂಥ ಪರೀಕ್ಷೆಗಳ ಮುಖಾಂತರವಾಗಿ ಆ ಮಕ್ಕಳ ಮೌಲ್ಯಮಾಪನದಿಂದ ಆ ಮಕ್ಕಳ ಯೋಗ್ಯತೆ ಅನುಸಾರವಾಗಿ ಇವತ್ತು ಉಚಿತವಾಗಿ ಆ ಶಾಲೆಯ ಮಕ್ಕಳಿಗೆ ಶಿಕ್ಷಣ ನೀಡ್ತಾ ಇದ್ದಾರಲ್ಲ ಮಂಜುನಾಥ್ ಕೊಪ್ಪ, ಈ ಶಿಕ್ಷಣ ಉತ್ತರೋತ್ತರವಾಗಿ ಬೆಳೆಯಲಿ.
ಎಂ ಎಸ್ ಕೊಪ್ಪ ಅವರು ಒಂದು ಅಭೂತಪೂರ್ವ. ಯಾಕಂದ್ರೆ ಈಗ ಮೊದಲ ನಾಗರಭಟ್ಟ ಆಕ್ಸ್ಫರ್ಡ್ ಆಗಿರ್ಬೋದು, ಮುದ್ದೇಬಿಹಾಳದಲ್ಲಿ ಆಗಿರ್ಬೋದು, ದೊಡ್ಡ ದೊಡ್ಡ ಒಂದು ಶಾಲೆಗಳಲ್ಲಿ ಇಂತಹ ಒಂದು 4 ಮತ್ತು 7ನೇ ತರಗತಿಗಳ ಒಂದು ವಿದ್ಯಾರ್ಥಿಗಳ ಒಂದು ಐದು ವಿದ್ಯಾರ್ಥಿಗಳು 4ನೇ ತರಗತಿ ಪಾಸಾಗಿ 5ಕ್ಕೆ ಹೋಗುದು, 7ನೇ ತರಗತಿ ಪಾಸಾಗಿ 8ಕ್ಕೆ ಐದೈದು ವಿದ್ಯಾರ್ಥಿಗಳ ಒಂದು ಎಕ್ಸಾಮ್ ತಗೊಂಡು ಫ್ರೀ ಎಜುಕೇಶನ್ ಎಲ್ಲಾ ಕಡೆ ಕೊಡ್ತಿದ್ರು. ಈಗ ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಕೊಡ್ತಿದ್ರು. ದೊಡ್ಡ ದೊಡ್ಡ ಶಾಲೆ ನಮ್ಮದು ಏನು ಕಮ್ಮಿಲ್ಲ ಅಂತ ಹೇಳಿ ಮಂಜು ಕೊಪ್ಪ ಅವರು ಈ ಒಂದು ಶಾಲೆಗೆ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ.
ಏ ಮಾಡು ಬರ್ಬಾರ್ದು.
ಬಡ ಮಕ್ಕಳಿಗೆ ಬಹಳ ಉಪಯೋಗ ಆಗತ್ತ. ಯಾಕಂದ್ರೆ ಈಗಿನ ಒಂದು ವಿದ್ಯಾಭ್ಯಾಸ ಕಲಿಸೋದು ಪಾಲಕರಿಗೆ ದೊಡ್ಡ ಡಾಕ್ಟರ್ ಆಗ್ಬೇಕು, DC ಆಗ್ಬೇಕು, AC ಆಗ್ಬೇಕು ಅಂತ ಒಂದು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ನಮ್ಮ ಮಕ್ಕಳು ಬೆಳಿಬೇಕಂತ ಹೇಳಿ ತಂದೆ ತಾಯಿಗಳು ಸಾಕಷ್ಟು ಕಷ್ಟಪಟ್ಟು ಮಕ್ಕಳಿಗೆ ದೊಡ್ಡ ದೊಡ್ಡ ಒಂದು ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸ ಕಲಿಸ್ತಾ ಇದ್ರು. ಶಾಲೆ ಇದ್ದಂತ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ಏನು ಪಡೆದುಕೊಂಡಿರ್ತಾರ, ಗುಣಾತ್ಮಕ ಶಿಕ್ಷಣ ಪಡೆದಂತವ್ರಿಗೆ ಇವತ್ತು ಗಮನ ಹರಿಸಿದ್ದಿಲ್ಲ. ಇಲ್ಲಿ ಮಂಜು ಕೊಪ್ಪ ಅವರು ಪ್ರತಿ ವರ್ಷ ಏನಾದರೂ ಒಂದು ಹೊಸ ಒಂದು ಆಯಾಮವನ್ನು ಇವತ್ತು ಸ್ಕೂಲಿಗೆ ತರ್ತಾ ಇದ್ದಾರೆ. ಇವತ್ತು ರಾಷ್ಟ್ರೀಯ ಹಬ್ಬಗಳಾಗಿರ್ಬೋದು, ಇವತ್ತು ಆಗಸ್ಟ್ 15, ಜನವರಿ 26 ಆಗಿರ್ಬೋದು, ಏನೇ ಇರಲಿ ಒಂದು ಒಂದು ವಿಶೇಷತೆ, ಒಂದು ಏನಾದರೂ ಒಂದು ವಿಶೇಷತೆಯನ್ನ ಮಂಜು ಕೊಪ್ಪ ಅವರು ಮಾಡ್ತಾ ಇದ್ದಾರೆ. ಇವತ್ತು ರೋಡ್ ಸೈಡ್ ಒಂದು ಸ್ಕೂಲ್ ಹೆಮ್ಮರವಾಗಿ ಬೆಳೆಸಿದ್ದಾರೆ. ಮುಂದೆ ಈ ಹೆಮ್ಮರ ಶಾಲೆ ಇವತ್ತು ಉನ್ನತ ಹುದ್ದೆಗಳಲ್ಲಿ ಈ ಕಲಿತಂತ ಮಕ್ಕಳು ಉನ್ನತ ಹುದ್ದೆಯಲ್ಲಿ ಸೇವೆ ಸಲ್ಲಿಸುವಂತ ಒಂದು ಭಾಗ್ಯ ಪಡೆದುಕೊಳ್ಳಿ.
ಪರೀಕ್ಷೆಯಲ್ಲಿ ಮಕ್ಕಳು ಎಷ್ಟು ಅಂಕಗಳನ್ನ ತೆಗೆದುಕೊಳ್ಳುತ್ತಾರೆ ಎಂಬುದು ಮುಖ್ಯವಲ್ಲ, ಅವರಲ್ಲಿ ಒಂದು ಆತ್ಮವಿಶ್ವಾಸವನ್ನ ನಾವು ತುಂಬಿಸಲು ಇಲ್ಲಿ ಕರ್ಕೊಂಡ್ ಬಂದೀವಿ ಅನ್ನೋದು ಎಲ್ಲ ಪಾಲಕರಲ್ಲಿ ಬರ್ಬೇಕಾಗಿರ್ತಕ್ಕಂಥ ಒಂದು ಮಹತ್ವದ ಗುಣ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಪ್ರತಿಯೊಂದಕ್ಕೂ ಸ್ಪರ್ಧೆ ಇದೆ ಇವತ್ತು. ಇವತ್ತು ಯಾವುದೇ ಒಂದು ನಾವು ಆರನೇ ತರಗತಿಯಿಂದಲೇ ಇವತ್ತು ಮಕ್ಕಳು ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ಪರೀಕ್ಷೆಗಳನ್ನ ಎದುರಿಸ್ತಾ ಇರ್ತಕ್ಕಂಥದ್ದು. ಸಾಕಷ್ಟು ಇವತ್ತು ವಿಶೇಷವಾಗಿರ್ತಕ್ಕಂಥ ಶಾಲೆಗಳು ಇವತ್ತು ನವೋದಯ ಆಗಿರ್ಬೋದು, ಮೊರಾರ್ಜಿ ಆಗಿರ್ಬೋದು, ಸೈನಿಕ ಆಗಿರ್ಬೋದು, ಇನ್ನು ಮುಂತಾದ ಇವತ್ತು ವಿಶೇಷವಾಗಿರ್ತಕ್ಕಂಥ ಶಾಲೆಗಳಿಗೆ ನಮ್ಮ ಮಕ್ಕಳನ್ನ ಅಲ್ಲಿ ಪ್ರವೇಶವನ್ನ ಗಿಟ್ಟಿಸ್ಕೊಳ್ಬೇಕು ಅಂತಂದ್ರೆ ಸಾಕಷ್ಟು ಇವತ್ತು ಮಕ್ಕಳು ಪ್ರಯತ್ನಶೀಲಗಳಾಗಬೇಕು ಅಂತ ಹೇಳ್ತಾ ಇರ್ತಕ್ಕಂಥದ್ದು.
ಕನ್ನಡ ಪರ ಹೋರಾಟಗಾರರಾದ ಪ್ರಶಾಂತ್ ಕಾಳೆ, ವೀರೇಶ್ ಗುರುಮಠ್ ಮಾತನಾಡಿ, ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಮೌಲ್ಯಯುತ ಶಿಕ್ಷಣ ನೀಡಲು ತಲೆ ಎತ್ತಿ ನಿಂತ ಎಸ್ಎನ್ಡಿ ಶಾಲೆಗೆ ಕಾಣದ ಕೈಗಳು ಇಲ್ಲದ ಉಪಟಳ ಕಿರುಕುಳ ನೀಡುತ್ತಿರುವುದು ಕಂಡುಬಂದಿದೆ. ಕಾಣದ ಕೈಗಳ ವಿರುದ್ಧ ಹೋರಾಟ ಮಾಡಲು ಕನ್ನಡಪರ, ಪ್ರಗತಿಪರ, ದಲಿತಪರ ಹೋರಾಟಗಾರರು ಸಿದ್ಧರಿದ್ದೇವೆ ಎಂದರು. ಸ್ಕಾಲರ್ಶಿಪ್ ಪರೀಕ್ಷೆಯಲ್ಲಿ ಉಚಿತ ಶಿಕ್ಷಣಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳು: ನಾಲ್ಕನೇ ತರಗತಿಯಲ್ಲಿ ನಾಗೇಶ್ ರಾಠೋಡ್, ಲಕ್ಷ್ಮೀ ಪಾಟೀಲ್, ಮಹೇಶ್ ಹಳಬರ್, ಬಸವರಾಜ್ ಗುಡದಿನ್ನಿ, ಬಸನಗೌಡ ಬಿರಾದಾರ್. ಏಳನೇ ತರಗತಿಯಲ್ಲಿ ಸ್ಫೂರ್ತಿ ಮೆಣಸಿನಕಾಯಿ, ಅಮೋಘ್ ಮನಹಳ್ಳಿ, ಭಾವನಾ ಪಡಸಲಗಿ, ಸೌಕನ್ಯಾ ಸಾತಿಹಾಳ್, ಭಾಗ್ಯಶ್ರೀ ರಡ್ಡೇರ್. ಪ್ರವೇಶಾತಿಯಲ್ಲಿ ಶೇಕಡ 50ರಷ್ಟು ರಿಯಾಯಿತಿಯನ್ನು ಪಡೆದಂತಹ ವಿದ್ಯಾರ್ಥಿಗಳು: ದೀಪಾ ಮೇಟಿ, ಸೃಷ್ಟಿ ಮೇಟಿ, ಮಲ್ಲಿಕಾರ್ಜುನ್ ಗಡ್ಡಿ, ಮಣಿಕಂಠ ಹಡಪದ್, ವಿಠಲ್ ಹಡಗಲಿ, ಶ್ರೀಶೈಲ್ ಗಣಕುಮಾರ್, ರೇವತಿ ಪಾಟೀಲ್, ರೇಣುಕಾ ಪಾಟೀಲ್, ದಾನೇಶ್ವರಿ ಜಾಯವಾಡ್ಗಿ, ರಾಧಾ ಪೂಜಾರಿ. ಕಾರ್ಯಕ್ರಮದಲ್ಲಿ ಮಹಾಂತೇಶ್ ಹಿರೇಮಠ, ಮಲ್ಲಯ್ಯ ಹಿರೇಮಠ, ಮುತ್ತಪ್ಪ ಗೌಡ ಕೊಡಗಾನೂರ್, ಬೆಳ್ಳಪ್ಪ ಮೇಟಿ, ನೀಲಪ್ಪ ಹಾದಿಮನಿ, ಮಹಾದೇವಪ್ಪ ಹಳ್ಳದ್, ಧರ್ಮೇಶ್ ತುಮರಮಟ್ಟಿ, ಬಸನಗೌಡ ಪಾಟೀಲ್, ಮಹಾಂತೇಶ್ ಮನಹಳ್ಳಿ, ಹನುಮಂತಗೌಡ ಪಾಟೀಲ್, ಅಶೋಕ್ ಭಜಂತ್ರಿ ಸೇರಿದಂತೆ ವಿವಿಧ ತಾಲೂಕುಗಳಿಂದ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಭಾಗವಹಿಸಿದ್ದರು.